ಸ್ನೇಹಿತರೆ ನಮಸ್ಕಾರ. ವಿಶ್ವದ ಅತ್ಯಂತ ದುಬಾರಿ ಉಪ್ಪು ಎಂದು ನಾನೇನು ಹೇಳ್ತಾ ಇದ್ದೀನಲ್ವ, ಈ ಒಂದು ಉಪ್ಪಿನಿಂದ ನೀವು ಉಪ್ಪನ್ನು ಖರೀದಿಸುವ ಮುಂಚೆ ಈ ಒಂದು ಹಣದಲ್ಲಿ ನೀವು 4 ಗ್ರಾಮು ಚಿನ್ನನ ಕೊಳ್ಬೋದು ಸ್ನೇಹಿತರೆ. ಹೌದು ಸ್ನೇಹಿತರೆ, ಕೊರಿಯನ್ ಬಿದಿರಿನ ಒಂದು ಉಪ್ಪು ಎಂದೇ ಕರೆಯಲ್ಪಡುವ ಒಂದು ಉಪ್ಪು ವಿಶಿಷ್ಟ ವಿಧಾನದಿಂದ ತಯಾರಿಸಲಾಗುತ್ತೆ ಸ್ನೇಹಿತರೆ. ಉಪ್ಪಿನ ಬೆಲೆ ಮತ್ತು ತಯಾರಿಕೆಯ ಪ್ರಕ್ರಿಯೆ ನಿಮ್ಮನ್ನು ಅಚ್ಚರಿಗೊಳಿಸುತ್ತೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಉಪ್ಪು ನಮ್ಮ ಅಂಗಡಿ ಮತ್ತು ಮನೆಗಳಲ್ಲಿ ಇರಬೇಕಾದಂಥ ಒಂದು ಅವಿಭಾಜ್ಯ ವಸ್ತು ಆಗಿರುತ್ತೆ. ಬಹುತೇಕ ಪ್ರತಿ ಅಡಿಗೆಗೂ ನಾವು ಉಪ್ಪನ್ನು ಬಳಸ್ತೇವೆ ಸ್ನೇಹಿತರೆ. ಅದಲ್ಲದೆ ಹೋದರೆ ಯಾವ ಆಹಾರವೂ ಕೂಡ ರುಚಿಯಾಗುವುದಿಲ್ಲ. ಆದರೆ ನಾವು ಈ ರೀತಿ ಪ್ರತಿ ಅಡಿಗೆಗೆ ಬಳಸುವ ಒಂದು ಅಗತ್ಯವಾಗಿ ಬಳಸುವ ಒಂದು ಉಪ್ಪು ಅಡಿಗೆ ಮನೆಯಲ್ಲಿ ಬಳಸುವ ಇತರೆ ಮಸಾಲೆಗಳ ಪದಾರ್ಥಗಳಿಗೆ ಹೋಲಿಸಿದರೆ ಬಹಳ ಕಡಿಮೆ ದರವನ್ನು ಹೊಂದಿದೆ ಸ್ನೇಹಿತರೆ. ಬಿಳಿ ಉಪ್ಪು, ಕಲ್ಲು ಉಪ್ಪು, ಗುಲಾಬಿ ಉಪ್ಪು ಮತ್ತು ಮತ್ತಿತರ ಒಂದು ಉಪ್ಪುಗಳನ್ನು ನೀವು ನೋಡಿರಬಹುದು. ಬಹುತೇಕ ಮನೆಗಳಲ್ಲಿ ಸಾಮಾನ್ಯವಾಗಿ ಬಿಳಿ ಬಣ್ಣದ ಉಪ್ಪನ್ನು ಬಳಸ್ತಾರೆ. ಆದರೆ ಇದರ ಒಂದು ದರ ಹೆಚ್ಚಾದಂತೆ ಕೆ ಜಿಗೆ 10ರಿಂದ 20 ರೂಪಾಯಿ ಇರುತ್ತೆ ಸ್ನೇಹಿತರೆ. ಆದರೆ ಇಂತಹ ಉಪ್ಪನ್ನು ಹೊರತುಪಡಿಸಿ ಪ್ರಪಂಚದಲ್ಲಿ ಸಾವಿರಾರು ರೂಪಾಯಿಗೆ ಬೆಲೆ ಬಾಳುವ ಉಪ್ಪು ಇದೆ ಸ್ನೇಹಿತರೆ. ಮತ್ತು ಅದರ ಉತ್ಪಾದನೆಗೆ ಸುಮಾರು ದಿನಗಳ ತೆಗೆದುಕೊಳ್ಳುತ್ತೆ ಹಾಗೂ ಇದು ಪ್ರಪಂಚದಲ್ಲಿ ಅತಿ ಹೆಚ್ಚು ದುಬಾರಿಯಾಗಿರುವ ಉಪ್ಪಾಗಿರುತ್ತೆ ಸ್ನೇಹಿತರೆ. ನಾವು ಆ ಒಂದು ದುಬಾರಿ ಉಪ್ಪಿನ ಬಗ್ಗೆ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ನಾವು ನಿಮಗೆ ವಿಶ್ವದ ಅತ್ಯಂತ ದುಬಾರಿ ಉಪ್ಪನ್ನು ಪರಿಚಯಿಸುತ್ತಿದ್ದೇವೆ. ಆದರೆ ಬೆಲೆ ಮತ್ತು ಅದನ್ನು ತಯಾರಿಸುವ ಸಂಕೀರ್ಣ ಪ್ರಕ್ರಿಯೆ ಬಗ್ಗೆ ತಿಳಿದುಕೊಂಡರೆ ನೀವು ಅಚ್ಚರಿ ಪಡೆಯುವಿರಿ ಸ್ನೇಹಿತರೆ. ಅಂದ ಹಾಗೆ ವಿಶ್ವದ ಈ ಒಂದು ಅತ್ಯಂತ ದುಬಾರಿ ಉಪ್ಪನ್ನು ಕೊರಿಯನ್ ಬಿದಿರಿನ ಉಪ್ಪು ಎಂದು ಕರೀತಾರೆ. ಇದನ್ನು ಬಹು ಹಂತಗಳಲ್ಲಿ ವಿಶಿಷ್ಟ ವಿಧಾನಗಳನ್ನು ಬಳಸಿ ತಯಾರಿಸ್ತಾರೆ ಸ್ನೇಹಿತರೆ. ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯಲ್ಲಿ ಉಪ್ಪು ತುಂಬ ದುಬಾರಿಯಾಗಿತ್ತು. ಆದರೆ ಇಂದು ಭಾರತದಲ್ಲಿ ಉಪ್ಪು ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ಆದರೆ ದುಬಾರಿ ಉಪ್ಪಾದಂಥ ಒಂದು ಕೊರಿಯನ್ ಬಿದಿರಿನ ಉಪ್ಪಿನ ಬೆಲೆ ಭಾರತದಲ್ಲಿ ಪ್ರತಿ ಕಿಲೋಗ್ರಾಮ್ಗೆ 30,000 ರೂಪಾಯಿ ಇದೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದರ ಒಂದು ಪ್ರತಿ ಕಿಲೋಗ್ರಾಮ್ಗೆ ಸುಮಾರು $347. ಇದರ ಉತ್ಪಾದನೆಗೆ ಸಾಕಷ್ಟು ಶ್ರಮ ಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದನ್ನು ಉತ್ಪಾದಿಸಲು 45ರಿಂದ 50 ದಿನಗಳು ಬೇಕಾಗುತ್ತೆ. ಈ ಒಂದು ಕೊರಿಯನ್ ಬಿದಿರಿನ ಉಪ್ಪನ್ನು ಜುಗ್ಯಾಮೋ ಎಂದು ಕರೆಯುತ್ತಾರೆ ಸ್ನೇಹಿತರೆ. ಹಲವು ವರ್ಷಗಳಿಂದ ಕೊರಿಯನ್ನನ್ನು ಅಡುಗೆ ಮತ್ತು ಔಷಧಿಯ ಉದ್ದೇಶಗಳಿಗಾಗಿ ಈ ಒಂದು ಬಿದಿರನ್ನು ಬಳಸ್ತಾರೆ. ಈ ವಿಶೇಷ ಉಪ್ಪನ್ನು ಬಿದಿರುಗಳಲ್ಲಿ ತಯಾರಿಸಿ ಟೊಳ್ಳಾದ ಒಂದು ಬಿದಿರಿನಲ್ಲಿ ಕೊಳವೆಗಳಲ್ಲಿ ಸಮುದ್ರದ ಉಪ್ಪನ್ನು ಬಳಸಿ ಹೆಚ್ಚಿನ ಉರಿಯಲ್ಲಿ ರೋಸ್ಟ್ ಮಾಡಿ ಇದನ್ನು ಪಡಿತಾರೆ ಸ್ನೇಹಿತರೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.